ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಎರಡು ಅರಸುಗಳ ಪುಸ್ತಕ ಆರನೇ ಅಧ್ಯಾಯ ಹದಿನಾರು ಹದಿನೇಳು ವಾಕ್ಯಗಳು. Second Kings chapter six verses sixteen and seventeen. ಆಗ ಎಲೀಷನು ಅವನಿಗೆ, ಹೆದರಬೇಡ, ಅವರ ಕಡೆಯಲ್ಲಿ ಇರುವವರಿಗಿಂತಲೂ ನಮ್ಮ ಕಡೆಯಲ್ಲಿ ಇರುವವರು ಹೆಚ್ಚಾಗಿದ್ದಾರೆ ಎಂದು ಹೇಳಿ, ಯೆಹೋವನೇ, ಇವನು ನೋಡುವಂತೆ ಇವನ ಕಣ್ಣುಗಳನ್ನು ತೆರೆ ಎಂದು ಪ್ರಾರ್ಥಿಸಲು ಯೆಹೋವನು ಅವನ ಕಣ್ಣುಗಳನ್ನು ತೆರೆದನು. ಆಗ ಎಲೀಷನು ರಕ್ಷಣೆಗಾಗಿ ಸುತ್ತಣ ಗುಡ್ಡಗಳಲ್ಲಿ ಬಂದು ನಿಂತಿದ್ದ ಅಗ್ನಿಮಯವಾದ ರಥಾಶ್ವಗಳು ಆ ಸೇವಕನಿಗೆ ಕಂಡವು. ಹಾಲೆಲೂಯ. ನೋಡಿ, ಇಲ್ಲಿ ಒಂದು ಸಂಭವ, ಈ ಒಂದು ಘಟನೆಯನ್ನು ನಾವು ನೋಡುವಾಗ, ಧ್ಯಾನ ಮಾಡುವಾಗ, ಇಲ್ಲಿ ಬರೆಯಲ್ಪಟ್ಟ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ಎಲೀಷನು ದೇವರ ಪ್ರವಾದಿಯಾಗಿದ್ದನು. ಎಲೀಷನಿಗೆ ವಿರೋಧವಾಗಿ ದಂಡುಗಳು ಇಳಿದು ಬಂದು ಆ ಬೆಟ್ಟದ ಸುತ್ತಲೂ ಮುತ್ತಿಗೆ ಹಾಕಿ ರಥಗಳು ಅಶ್ವಗಳು ಎಲ್ಲವೂ ಸೇನೆಯಾಗಿ ಆ ಅರಸನು ಅವನಿಗೆ ವಿರೋಧವಾಗಿ ಅವನನ್ನು ಹಿಡಿಯಬೇಕೆಂಬುದಾಗಿ ಆ ರಥಗಳನ್ನು ಕಳುಹಿಸಿ, ಒಂದು ಸೈನ್ಯವನ್ನೇ ಕಳುಹಿಸಿ, ಒಂದು ಮನುಷ್ಯನನ್ನು ಹಿಡಿಯುವುದಕ್ಕೆ ಒಂದು ಸೈನ್ಯವನ್ನು ಕಳುಹಿಸಿ ಮುತ್ತಿಗೆ ಹಾಕಿ ನಿಂತಿರುವಾಗ ಅದನ್ನು ನೋಡಿದ ಸೇವಕನು, ಎಲೀಷನ ಸೇವಕನು ಬಂದು ಹೇಳುತ್ತಾ ಇದ್ದಾನೆ, ಅಯ್ಯೋ ಸ್ವಾಮಿ, ಒಂದು ದೊಡ್ಡ ಸೈನ್ಯ ನಮ್ಮನ್ನು ಮುತ್ತಿಕೊಂಡಿದೆ, ನಾವೀಗ ಏನು ಮಾಡೋಣ ಎಂಬುದಾಗಿ ಕೇಳುವಾಗ, ಭಯಪಡುವಾಗ ಆ ಎಲೀಷನು ಹೇಳಿದ ಉತ್ತರ, ಹೆದರಬೇಡ, ಅವರ ಕಡೆಯಲ್ಲಿ ಇರುವವರಿಗಿಂತಲೂ ನಮ್ಮ ಕಡೆಯಲ್ಲಿ ಇರುವವರು ಹೆಚ್ಚಾಗಿದ್ದಾರೆ. ಹಾಲೆಲೂಯ. ಅಲ್ಲಿರುವ ಸೈನ್ಯಗಿಂತಲೂ ನಮ್ಮ ಸಂಗಡ ಇರುವ ಸೈನ್ಯ ಹೆಚ್ಚಿನದು ಎಂಬುದಾಗಿ ಹೇಳುತ್ತಾ ಇದ್ದಾರೆ. ನೋಡಿರಿ, ನಾವು ಇಲ್ಲಿ ತಿಳಿದುಕೊಳ್ಳುವ ಕಾರ್ಯ ಏನು? ನಮಗೆ ವಿರೋಧವಾಗಿ ಬರುವ ಒಂದೊಂದು ಆತ್ಮಿಕ ಯುದ್ಧಗಳು, ದಿಢೀರ್ ಎಂಬುದಾಗಿ ನಮ್ಮ ಮೇಲೆ ಬೀಳುವಂತಹ ರೋಗಗಳು ಇರಬಹುದು, ಕಷ್ಟಗಳು ಇರಬಹುದು, ನಾನಾ ರೀತಿಯಾದ ಹೋರಾಟಗಳು, ಸಂಕಟಗಳು ದಿಢೀರ್ ಎಂಬುದಾಗಿ ನಮಗೆ ವಿರೋಧವಾಗಿ ನಮ್ಮನ್ನು ಮುತ್ತಿಕೊಂಡಾಗ ನಾವು ತಿಳಿದುಕೊಳ್ಳಬೇಕು, ಅದಕ್ಕಿಂತ ಹೆಚ್ಚಿನ ಬಲ, ಹೆಚ್ಚಿನ ಸೈನ್ಯ, ಸೇನಾಧೀಶ್ವರನಾದ ಯೆಹೋವನು, ಸೈನ್ಯಗಳ ಒಡೆಯನು, ಯುದ್ಧ ರಾಯ ಭಟರ ದೇವರು ನಮ್ಮ ಸಂಗಡ ಇದ್ದಾರೆ ಎಂಬುದಾಗಿ. ಹಾಲೆಲೂಯ. ನಾವು ಒಂಟಿಯಾಗಿದ್ದೇವೆ, ದೊಡ್ಡ ಸಮೂಹ ನಮಗೆ ವಿರೋಧವಾಗಿದೆ ಎಂಬುದಾಗಿ ನಾವು ಭಯಪಡುವ ಅವಶ್ಯಕತೆ ಇಲ್ಲ. ಆ ಪರಿಸ್ಥಿತಿಗೆ ನಾವು ಅಡ್ಡ ಬೀಳಬೇಕಾದ ಅವಶ್ಯಕತೆ ಇಲ್ಲ. ಆ ಶತ್ರುಗಳನ್ನು ನೋಡಿ, ಆ ಭಯ, ಆ ಭಯಪಡಿಸುವ ಒಂದೊಂದು ವಿಷಯ, ಅದು ರೋಗ ಇರಬಹುದು, ಆರ್ಥಿಕ ಸಮಸ್ಯೆ, ಸಾಲದ ಹೊರೆ ಅಥವಾ ಇನ್ನೇನಾದರೂ ಕಾರ್ಯಗಳು ಇರಬಹುದು. ಅದನ್ನು ನೋಡಿ ನೀವು ಭಯಪಡದೆ, ಅದರ ಮುಂದೆ ಮಂಡಿಕಾಲು ಊಡದ ಊರದೆ ದೇವರ ವಾಕ್ಯವನ್ನು ಹಿಡಿದುಕೊಳ್ಳ್ರಿ, ದೇವರನ್ನ ನಂಬ್ರಿ. ಹಾಲೆಲೂಯ. ಕೂಗಿಕೊಳ್ಳ್ರಿ, ಪ್ರಾರ್ಥನೆ ಮಾಡ್ರಿ. ದೇವರೇ, ನನ್ನ ಕಣ್ಣುಗಳನ್ನು ತೆರೆ ಸ್ವಾಮಿ, ನನ್ನ ಸಂಗಡ ಇರುವ ನಿನ್ನನ್ನು, ನಿನ್ನ ಸೈನ್ಯವನ್ನು, ನಿನ್ನ ಸಂರಕ್ಷಣೆಯನ್ನು, ನಿನ್ನ ದೂತರ ಗಾವಲನ್ನು ನೋಡುವುದಕ್ಕೆ ನನ್ನ ಕಣ್ಣುಗಳನ್ನು ತೆರೆ. ಆ ರೀತಿಯಾಗಿಯೇ ಎಲೀಷನು ಪ್ರಾರ್ಥನೆ ಮಾಡಿದನು. ದೇವರೇ, ನನ್ನ ಸೇವಕನು ನೋಡಲಿ, ನೀನು ನನ್ನನ್ನು ಮುತ್ತಿಕೊಂಡಿದೀಯಾ ಎಂಬುದಾಗಿ ನನ್ನ ಸೇವಕನು ನೋಡಲಿ. ಆಗ ಸೇವಕನ ಕಣ್ಣುಗಳನ್ನು ದೇವರು ತೆರೆದರು. ಹಾಲೆಲೂಯ. ನಮ್ಮ ದೇವರು ಎಷ್ಟು ಒಳ್ಳೆ, ಎಷ್ಟು ಮಹತ್ತಾದ ದೇವರು ನೋಡ್ರಿ. ಎಲೀಷನನ್ನು ಮುತ್ತಿ ಪಾ ಅವನ ಸುತ್ತಲೂ ಒಂದು ಅಂದರೆ ಅಗ್ನಿಮಯವಾದ ಅಗ್ನಿಮಯವಾದ ರಥ ರಥಾಶ್ವಗಳು ಹಾಲೆಲೂಯ ನಿಂತು ಅದನ್ನು ಕಳುಹಿಸಿ ಎಲೀಷನನ್ನು ಸಂರಕ್ಷಿಸಿದ್ದು ಮಾತ್ರವಲ್ಲದೆ ಎಲೀಷನ ಪ್ರಾರ್ಥನೆ ಕೂಡ ಉತ್ತರ ಕೊಟ್ಟು ಸೇವಕನ ಕಣ್ಣನ್ನು ತೆರೆದು ಅದನ್ನು ನೋಡುವಂತೆ ಮಾಡಿದರು. ನಮ್ಮ ಸೇವರು ನಮ್ಮ ದೇವರು ಸಂಕಟದಲ್ಲಿ, ಇಕ್ಕಟ್ಟಿನಲ್ಲಿ ವಿಶೇಷವಾದ ಸಹಾಯಕರು, ಹತ್ತಿರ ಇರುವವರು. ಒಂದು ಸೈನ್ಯವನ್ನು ಕಳುಹಿಸಿ ನಮ್ಮನ್ನು ಅಗ್ನಿಮಯವಾದ ಸೈನ್ಯವನ್ನು ಕಳುಹಿಸುವ ದೇವರಾಗಿದ್ದಾರೆ. ನಮ್ಮ ಸುತ್ತಲೂ ಗಾವಲಾಗಿರುವ ದೇವರಾಗಿದ್ದಾರೆ. ಆದ ಕಾರಣ ನಾವು ಲೋಕಕ್ಕೂ ಲೋಕದ ಕಾರ್ಯಗಳಿಗೂ ಅಡ್ಡ ಬೀಳದೆ ದೇವರ ಮುಂದೆ ಮೊಣಕಾಲೂರಿ ಪ್ರಾರ್ಥನೆ ಮಾಡೋಣವ. ದೇವರೇ, ಇಂತಹ ಯುದ್ಧಗಳು ನಾನು ಹಾದು ಹೋಗುವಾಗ ನನ್ನ ಕಣ್ಣನ್ನು ತೆರೆ, ನಿನ್ನನ್ನು ನೋಡಬೇಕು. ನಾನು ನನ್ನ ಅಗ್ನಿಯಲ್ಲಿ, ನನ್ನ ಹಾದಿಯಲ್ಲಿ, ನನ್ನ ಸಂಕಟ, ನನ್ನ ಯುದ್ಧದ ನಡುವೆ, ನನ್ನ ಬಿರುಗಾಳಿಯ ನಡುವೆ, ನನ್ನ ಸುಂಟರ ಗಾಳಿಯ ನಡುವೆ ನಿನ್ನನ್ನು ನೋಡುವುದಕ್ಕೆ ನನ್ನ ಕಣ್ಣುಗಳನ್ನು ತೆರೆ ಸ್ವಾಮಿ. ಆತ್ಮಿಕವಾದ ಯುದ್ಧಗಳು ನನಗೆ ವಿರೋಧವಾಗಿ ಬರುವಾಗ ನನ್ನ ಆತ್ಮಿಕ ಕಣ್ಣುಗಳು ತೆರೆಯಲ್ಪಡಲಿ. ಅಲ್ಲೇ ಲೂಯ. ಶತ್ರುಗಳನ್ನು ಅಲ್ಲ, ಭಯವನ್ನು ಅಲ್ಲ, ನಿನ್ನನ್ನು ನೋಡೋದಕ್ಕೆ, ನಿನ್ನ ರಕ್ಷಣೆ, ನಿನ್ನ ರಕ್ಷಣಾ ಕಾರ್ಯವನ್ನು ನೋಡುವುದಕ್ಕೆ ನನ್ನ ಕಣ್ಣುಗಳನ್ನು, ನಮ್ಮ ಕಣ್ಣುಗಳನ್ನು ತೆರೆ ಸ್ವಾಮಿ. ಯಾರ್ಯಾರು ಇಂತಹ ಯುದ್ಧದಲ್ಲಿದ್ದಾರೋ, ಹೋರಾಡುತ್ತಾ ಇದ್ದಾರೋ ಅವರೆಲ್ಲರ ಕಣ್ಣುಗಳು ತೆರೆಯಲ್ಪಡಲಿ. ಓ, ನೀನು ಅವರ ಸಂಗಡ ಇರುವುದನ್ನು, ನೀನು ಯುದ್ಧ ಮಾಡುವುದನ್ನು ಅವರು ನೋಡಲಿ ಅಪ್ಪ. ನಿನ್ನ ಸೈನ್ಯವನ್ನು ಅವರು ನೋಡಲಿ, ನಿನ್ನ ಅಗ್ನಿಯನ್ನು ಅವರು ನೋಡಲಿ ಏಸಪ್ಪ, ನಿನ್ನ ಕೈಯನ್ನು ಅವರು ನೋಡಲಿ, ನಿನ್ನ ಮುಖವನ್ನು ಅವರು ನೋಡಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸ್ನೇಹಿತರೆ, ನೋಡಿರಿ, ಎಲೀಷನು ನೋಡಿದ ಹಾಗೆ ನಮ್ಮ ಕಣ್ಣುಗಳು ಕೂಡ ನೋಡುತ್ತವೆ. ದೇವರು ನಮ್ಮ ಸಂಗಡ ಇರುವುದನ್ನು, ನಮ್ಮ ಪರವಾಗಿ ಕೆಲಸ ಮಾಡುವುದು, ನಮಗಾಗಿ ಯುದ್ಧ ಮಾಡುವುದು, ನಮ್ಮನ್ನು ಸಂರಕ್ಷಿಸುವುದನ್ನು ನಾವು ನೋಡುವಂತೆ ನಮ್ಮ ಕಣ್ಣುಗಳನ್ನು ದೇವರು ತೆರೆದು ತೋರಿಸುತ್ತಾರೆ. ಆತ್ಮಿಕ ಯುದ್ಧಗಳು ಬರುವಾಗ, ನಾವು ಶಾರೀರಿಕ ಯುದ್ಧಗಳು ಬರುವಾಗ ನಾವು ಅವುಗಳಿಗೆ ಸೋತು ಕುಗ್ಗಿ ಹೋಗದೆ ನಾವು ನಮ್ಮ ಕಣ್ಣುಗಳನ್ನು ತೆರೆದು ದೇವರನ್ನ ನೋಡೋಣ, ದೇವರನ್ನ ಕಂಡು ಕಂಡುಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.